ಹಾಯ್ ಫ್ರೆಂಡ್ಸ್, Nidhi Creationsಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ತಾಯಿ ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿನ ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನಾವು ಚಾಮುಂಡಿ ಬೆಟ್ಟದ ಮೇಲೆ ಹೋಗೋ ಅಷ್ಟರಲ್ಲಿ ಸಂಜೆ ಆಗೋಗಿತ್ತು. ಒಂದು ರಾತ್ರಿ ಅಮ್ಮನ ಸನ್ನಿಧಾನದಲ್ಲೇ ನಿದ್ರೆ ಮಾಡಬೇಕು ಅಂತ ಬೆಟ್ಟದ ಮೇಲೆ ಹೋಗಿ ರೂಮ್ ತೊಗೊಂಡ್ವಿ. ನೈಟ್ ಹೋಟೆಲ್ಸ್ ಎಲ್ಲ ಬೇಗ ಕ್ಲೋಸ್ ಆಗಿಬಿಟ್ಟಿತ್ತು. ಅದಕ್ಕೆ ನಾವು ಮತ್ತೆ ಕೆಳಗಡೆ ಬಂದು ಊಟ ಪಾರ್ಸಲ್ ತೊಗೊಂಡು ಹೋಗಿ ತಿಂದು ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಬೇಗ ಎದ್ದು ಬೆಟ್ಟದ ಸುತ್ತಲೂ ಇರೋ ವ್ಯೂ ನೋಡಬೇಕು ಅಂತ ಹೊರಗೆ ಬಂದರೆ ಫುಲ್ಲು ಮಂಜು ತುಂಬಿಕೊಂಡಿತ್ತು. ಹತ್ರ ಇರೋ ಗಿಡ ಮರ ಮಾತ್ರ ಕಾಣಿಸ್ತಾ ಇತ್ತು. ಅಷ್ಟು ಮಂಜು ಸುರಿತಾ ಇತ್ತು. ಸ್ವಲ್ಪ ಬೇಜಾರಾದರೂ ಆ ಮಂಜು ಕೂಡ ನೋಡೋಕ್ಕೊಂಥರ ಚೆನ್ನಾಗೇ ಇತ್ತು. ಗೆಸ್ಟ್ ಹೌಸ್ ಹತ್ರದಲ್ಲೇ ಇರೋ ದೇವಸ್ಥಾನ ಗೋಪುರ ಸಹ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಮಂಜು. ಹೊರಗಡೆ ಬಂದರೆ ಒಂದು ಮಳೆ ರೀತಿ ಬರ್ತಾ ಇತ್ತು ಮಂಜು. ನೋಡಿ, ಗೋಪುರನೂ ಕಾಣಿಸ್ತಾ ಇಲ್ಲ. ಇದು ಮಹಿಷಾಸುರ ಸ್ಟ್ಯಾಚ್ಯೂ ಇರೋ ಸರ್ಕಲ್ಲು. ಈ ಸರ್ಕಲ್ಗೆ ಏನಂತ ಕರೀತಾರೋ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾವ ಅಂಗಡಿಗಳು ತೆಗ್ದಿರಲಿಲ್ಲ, ಬಹುಶಃ ಚಳಿಗೆ ಅನಿಸುತ್ತೆ. ಆದರೆ ನೈಟ್ ಬಂದಿರೋ ತುಂಬ ಜನ ಭಕ್ತರು ಅವ್ರವ್ರ ಕಾರಲ್ಲೇ ನಿದ್ದೆ ಮಾಡಿದರು. ಬೆಳಗ್ಗೆ ಎದ್ದು ಹೊರಗಡೆ ಬರ್ತಾಯಿದ್ರು. ಇದು ನಾವು ರಾತ್ರಿ ಉಳ್ಕೊಂಡ ಗೌರ್ಮೆಂಟ್ ಗೆಸ್ಟ್ ಹೌಸು. ಇಲ್ಲಿ ರೂಮ್ ತೊಗೊಳ್ಳೋಕ್ಕೆ ಮೊದಲೇ ಬುಕ್ ಮಾಡ್ಕೊಳ್ಬೇಕಾಗಿತ್ತು, ಆದರೆ ನಾವು ಬುಕ್ ಮಾಡಿರಲಿಲ್ಲ. ಲಕ್ಕಿಯಾಗಿ ಒಂದು ರೂಮ್ ಖಾಲಿ ಇತ್ತು, ಅದು ನಮಗೆ ಸಿಕ್ತು. ಎಲ್ಲ ತಾಯಿ ಆಶೀರ್ವಾದ ಅನಿಸುತ್ತೆ ಅಲ್ವಾ. ಮತ್ತು ನಾವೆಲ್ಲ ಸ್ನಾನ ಮುಗಿಸಿ ರೆಡಿಯಾಗಿ ರೂಮ್ ಖಾಲಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆಗ ಸುಮಾರು ಒಂದು 8:30 ಆಗಿತ್ತು ಬೆಳಗ್ಗೆ. ಮತ್ತೆ ಹೊರಗೆ ಬಂದು ನೋಡಿದ್ರೆ ಮಂಜೆಲ್ಲ ಕ್ಲಿಯರ್ ಆಗಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೂರದಲ್ಲಿ ಸಣ್ಣ ಸಣ್ಣ ಮನೆಗಳು ಕಾಣಿಸ್ತಾ ಇತ್ತು. ಆದರೆ ಆ ಊರಿನ ಹೆಸರುಗಳು ನನಗೆ ಗೊತ್ತಾಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ.
ದೇವಸ್ಥಾನದ ಗೋಪುರ ಸಹ ಈಗ ಕಾಣ್ತಾ ಇದೆ. ಇದು ವಿಡಿಯೋಗಿಂತ ರಿಯಲ್ ಆಗಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಯಾರಾದರೂ ಈ ಬೆಟ್ಟಕ್ಕೆ ಬಂದರೆ ಬೆಟ್ಟದ ಕೆಳಗಡೆ ರೂಮ್ ತೊಗೊಳೋದಕ್ಕಿಂತ ಬೆಟ್ಟದ ಮೇಲೆ ರೂಮ್ ತೊಗೊಂಡ್ರೆ ಈ ಪ್ರಕೃತಿ ಅಂದಾನ ನೋಡಬಹುದು. ನೋಡ್ತಾ ಇದ್ದರೆ ನೋಡ್ತಾನೇ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಈ ರೂಮ್ ತೊಗೊಂಡಿದ್ದು ಒಂದು ದಿನದ ಮಟ್ಟಿಗೆ, ಅಂದರೆ 24 ಗಂಟೆಗಳು ಮಾತ್ರ ತಗೊಂಡಿದ್ದಿದ್ದು. ಆದರೆ ತುಂಬ ಜನ ಹೊರಗಡೆ ಕಾಯ್ತಾ ಇದ್ದರು ರೂಮ್ ತೊಗೊಳಕ್ಕೆ ಅಂತ. ಅದಕ್ಕೆ ಬೇರೆ ಭಕ್ತರಿಗೂ ಅವಕಾಶ ಸಿಗಬೇಕಲ್ವಾ, ಅದಕ್ಕೋಸ್ಕರ ಬೇಗ ರೂಮ್ ಖಾಲಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಈ ಗೆಸ್ಟ್ ಹೌಸು ತುಂಬ ಕ್ಲೀನಾಗಿ ಚೆನ್ನಾಗಿದೆ. ನಾವಿದ್ದ ರೂಮ್ಗೆ 500 ರೂಪಾಯಿ ಅಡ್ವಾನ್ಸ್ ತೊಗೊಂಡ್ರು, ಮತ್ತು 500 ರೂಪಾಯಿ ಬಾಡಿಗೆ ತೊಗೊಂಡ್ರು. ಮತ್ತು ಖಾಲಿ ಮಾಡೋವಾಗ ಅಡ್ವಾನ್ಸ್ 500 ರೂಪಾಯಿ ವಾಪಸ್ ಕೊಟ್ಟರು. ತುಂಬ ಸೈಲೆಂಟಾಗಿದೆ, ತುಂಬ ಚೆನ್ನಾಗಿದೆ. ನಾವಿದ್ದ ರೂಮ್ ತೋರಿಸ್ತೀನಿ ಬನ್ನಿ. ಸಿಂಗಲ್ ರೂಮ್ ಇದು. ಹಾಲು ದೊಡ್ಡದಾಗೇ ಇದೆ. ಎರಡು ದಿವಾನ ಇದೆ, ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ರೀಡಿಂಗ್ ಟೇಬಲ್ಲು, ಒಂದು ಚೇರ್ ಇದೆ. ದೊಡ್ಡ ದೊಡ್ಡ ವಿಂಡೋಸು ಸಹ ಇದೆ, ಚೆನ್ನಾಗಿ ಗಾಳಿ ಬರುತ್ತೆ. ಮತ್ತು ಎರಡು ಸಣ್ಣ ಸಣ್ಣ ಟೇಬಲ್ ಇಟ್ಟಿದ್ದಾರೆ ಲಗೇಜ್ ಇಡೋದಕ್ಕೆ. ಮತ್ತು ಬಟ್ಟೆ ಹ್ಯಾಂಗ್ ಮಾಡೋಕ್ಕೂ ಸಹ ವ್ಯವಸ್ಥೆ ಇದೆ. ಇಲ್ಲಿ ಆಶ್ಚರ್ಯ ಏನಂದರೆ ಕೇಬಲ್ ಕನೆಕ್ಷನ್ ಕೂಡ ಇದೆ. TV ತೊಗೊಂಡು ಇಟ್ಕೊಂಡು ನೋಡ್ಕೊಬೋದು ಆರಾಮಾಗಿ. ಮತ್ತು ಈ ಕಡೆ ವಾಶ್ರೂಮು ಕೂಡ ದೊಡ್ಡದಾಗೇ ಇದೆ. ಗೀಝರ್ ಇದೆ, ನೀಟಾಗೇ ಇದೆ. ಬಟ್ ಬಕೆಟ್ ಸ್ವಲ್ಪ ಗಲೀಜಾಗಿತ್ತು. ಮತ್ತು ಒಳಗಡೆ ಬಟ್ಟೆ ಹಾಕೋದಕ್ಕೆ ಹ್ಯಾಂಗ್ ಮಾಡೋದಕ್ಕೆ ಏನಿರಲಿಲ್ಲ. ಈ ಕಡೆ ಒಂದು ಬಾಲ್ಕನಿ.
ಬಾಲ್ಕನಿ ಡೋರ್ ಓಪನ್ ಮಾಡಿದ್ರೆ ಪಾರ್ಕಿಂಗ್ ಏರಿಯಾ ಫುಲ್ ಕಾಣಿಸುತ್ತೆ. ಬಾಲ್ಕನಿ ಮುಂದೆನೇ ಒಂದು ಮಿನಿ ಗಾರ್ಡನ್ ಇದೆ, ಅಂಗಡಿಗಳೆಲ್ಲ ಕಾಣಿಸುತ್ತೆ. ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇದೆ. ನಮ್ಮ ವಸ್ತುಗಳೇನಾದರೂ ಮಿಸ್ಸಿಂಗ್ ಆದರೆ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿ ಹೋಗ್ಬೋದು. ಇದು ನಾವಿದ್ದಂಥ ರೂಮು. ಈಗ ರೂಮ್ ಖಾಲಿ ಮಾಡಿ ಹೊರಗೆ ಬಂದ್ವಿ. ಮೊದಲು ನಾವು ಹೋಗಿದ್ದು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಟಿಕೆಟ್ ತಗೊಳ್ಳೋಕ್ಕೆ ಹೋಗಿದ್ದು. ಇಲ್ಲಿ ಮೂರು ಥರ ಎಂಟ್ರೆನ್ಸ್ ಇದೆ. ಒಂದು ಧರ್ಮದರ್ಶನ ಇದೆ, ಇದಕ್ಕೇನು ಟಿಕೆಟ್ ಇಲ್ಲ, ಆದರೆ ತುಂಬ ಕ್ಯೂ ಇರುತ್ತೆ, ತುಂಬ ವೆಯ್ಟ್ ಮಾಡಬೇಕು. ಎರಡನೇದು ಬಂದು ದೇವಸ್ಥಾನದ ಹಿಂಬಾಗಿಲು, ಅಂದರೆ ದೇವಸ್ಥಾನದ ಹಿಂದೆಗಡೆ ಒಂದು ಡೋರ್ ಇದೆ, ಅಲ್ಲಿಂದ ಕ್ಯೂವಲ್ಲಿ ಬರಬೇಕು. ಹಿಂದ್ಗಡೆ ಬಾಗಿಲಿಂದ ಮುಂದ್ಗಡೆ ಬಾಗಿಲವರೆಗೂ ಕ್ಯೂವಲ್ಲಿ ಬರಬೇಕು. ಅದಕ್ಕೆ 30 ರೂಪಾಯಿ ಟಿಕೆಟ್ ಒಬ್ಬರಿಗೆ. ಮೂರನೇದು ದೇವಸ್ಥಾನದ ಮುಂಭಾಗ್ಲಿಂದನೇ ಹೋಗಬಹುದು. ಇದೇನು ಕ್ಯೂ ಇರಲ್ಲ, ಒಬ್ಬರಿಗೆ 100 ರೂಪಾಯಿ ಟಿಕೆಟು. ಆದರೆ ಇಲ್ಲಿ ಕೊನೆಗೆ ಎಲ್ಲ ಭಕ್ತರನ್ನು ಮೇಯ್ನ್ ಡೋರಿಂದನೇ ಒಳಗಡೆ ಕಳಿಸ್ತಾರೆ, ಅಂದರೆ ಮುಂಭಾಗ್ಲಿಂದನೇ ಒಳಗಡೆ ಕಳಿಸ್ತಾರೆ ಯಾವ ಕ್ಯೂವಲ್ಲಿ ಹೋದ್ರೂ ಸಹ. ನಾವು ಹೋದಾಗ ತುಂಬ ಕ್ರೌಡೇನಿರಲಿಲ್ಲ. ತಾಯಿ ದರ್ಶನ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದೇವಸ್ಥಾನದ ಎದುರುಗಡೆ ಭಕ್ತರ ವಿಶ್ರಾಂತಿಗೆ ಅಂತ ಒಂದು ಮಂಟಪ ಕಟ್ಟಿದ್ದಾರೆ. ರೆಸ್ಟ್ ಮಾಡೋಕ್ಕೆ ಅಂತ ಒಂದು ಮಂಟಪ ಇದೆ. ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಮತ್ತೆ ಬಂದ್ವಿ. ಇಲ್ಲಿ ಹೂವಿನ ಅಂಗಡಿಗಳು ಇದೆ. ಮೊದಲನೇ ವಿಡಿಯೋ ಮಾಡಬೇಕಾಗಿತ್ತು, ಆಗಲಿಲ್ಲ ಮಾಡೋದಕ್ಕೆ, ಅದಕ್ಕೆ ಬರೋವಾಗ ಮಾಡ್ತಾಯಿದ್ದೀನಿ. ಇಲ್ಲಿ ಹೂವು ತುಂಬ ಕಾಸ್ಟ್ಲಿ, ನಮ್ಗೆ ಗೊತ್ತಿರಲಿಲ್ಲ ಅಷ್ಟು ಕಾಸ್ಟ್ಲಿ ಇದೆ ಅಂತ ಗೊತ್ತಿರಲಿಲ್ಲ. ಒಂದು ಮೊಳ ಬಂದು 100 ರೂಪಾಯಿ ಹೇಳ್ತಾರೆ. ಕಡಿಮೆನೇ ಮಾಡಲ್ಲ, 1 ರೂಪಾಯಿ ಕಡಿಮೆ ಮಾಡಲ್ಲ. ಅವರೆಷ್ಟು ಕೇಳ್ತಾರೋ ಅಷ್ಟು ಕೊಟ್ಬಿಡಬೇಕು. ಪೂಜಾ ಸಾಮಗ್ರಿನ ನಾವು ಬೆಟ್ಟದ ಕೆಳಗಡೆಯಿಂದನೇ ತರಬೇಕು ಅನ್ನಿಸ್ತು ನನಗೆ. ಇಲ್ಲಿ ತಾಯಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಸೀರೆ ಸಹ ಇಟ್ಟಿರ್ತಾರೆ. ಕಡಿಮೆ ಬೆಲೆಗೆ ಸಿಗುತ್ತೆ, ಜಾಸ್ತಿದೂ ಇರುತ್ತೆ.
ಅಷ್ಟೇ ಅಲ್ಲ, ಇಲ್ಲಿ ತಿಂಡಿಗಳು, ಜ್ಯೂಸುಗಳು ಎಲ್ಲ ಇಟ್ಟಿದ್ದಾರೆ. ಆದರೆ ಬೆಲೆ ಮಾತ್ರ ಜಾಸ್ತಿ. ಯಾವುದೇ ತಗೊಂಡ್ರೂ 100 ರೂಪಾಯಿಗಿಂತ ಕಡಿಮೆ ಯಾವುದು ಕೊಡಲ್ಲ. ನಾವೇನು ತಿಂಡಿ ತಗೊಂಡಿಲ್ಲ, ಎಲ್ಲ ದುಬಾರಿ ಅನ್ನಿಸ್ತು. ಅದು ಅಲ್ಲದೆ ದೇವಸ್ಥಾನದ ಪಕ್ಕದಲ್ಲೇ ಅನ್ನದಾಸೋಹ ಇದೆ, ಅಲ್ಲೋಗಿ ಪ್ರಸಾದ ಸ್ವೀಕಾರ ಮಾಡೋಣ ಫಸ್ಟು ಅಂತ ಅಂದ್ಕೊಂಡ್ವಿ. ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಪಾರ್ಕಿಂಗು ಸಹ ಇದೆ. ಹಾಗೆ ವೆಹಿಕಲ್ಸ್ ಏನಾದರೂ ರಿಪೇರಿ ಆದರೆ ಇಲ್ಲಿ ಸರಿ ಮಾಡೋದಕ್ಕೆ ಗ್ಯಾರೇಜು ಸಹ ಇದೆ. ಮತ್ತು ಇಲ್ಲಿ ಪ್ರಸಾದ ಸೇವನೆ ಮಾಡೋಕ್ಕೆ ಅಂತ ಹೋದ್ವಿ. ಆದರೆ ನಾವು ಸ್ವಲ್ಪ ಬೇಗನೆ ಹೋದ್ವಿ ಅನ್ನಿಸ್ತು. 11 ಗಂಟೆವರೆಗೂ ಕಾಯಬೇಕಾಗಿ ಬಂತು. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ, ಬೇಗನೆ ಹೋದ್ವಿ. ತುಂಬ ಹೊತ್ತು ಕಾಯಬೇಕಾಗಿ ಬಂತು. ವಾಪಸ್ ಬರೋದು ಬೇಡ ಅಂತ, ಪರವಾಗಿಲ್ಲ ವೆಯ್ಟ್ ಮಾಡಿದ್ರೂ ಪರವಾಗಿಲ್ಲ, ಪ್ರಸಾದ ತಗೊಂಡೇ ಹೋಗಬೇಕು ಅಂತ ಹೋದ್ವಿ. ನಂತರ 11 ಗಂಟೆಗೆ ಒಳಗಡೆ ಬಿಟ್ಟರು. ಇಲ್ಲಿ ಊಟಕ್ಕೆ ಮೊದಲು ಸಿಹಿ ಪೊಂಗಲ್ ಹಾಕಿದ್ರು, ಆಮೇಲೆ ವಾಂಗಿಬಾತ್ ಬಡಿಸಿದ್ರು. ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಮತ್ತು ಇದಾದಮೇಲೆ ಅನ್ನ ರಸಂ ಬಡಿಸಿದ್ರು, ಮಜ್ಜಿಗೆನೂ ಬಡಿಸಿದ್ರು. ಊಟ ಚೆನ್ನಾಗಿತ್ತು. ಊಟ ಮುಗಿಸಿ ಬೆಂಗಳೂರಿಗೆ ವಾಪಸ್ ಹೊರಟ್ವಿ. ಇದೇ ನೋಡಿ ಅನ್ನದಾಸೋಹ ನಡೆಯೋ ಬಿಲ್ಡಿಂಗು. ಹೊರಗಡೆ ಕುಡಿಯೋ ನೀರು ವ್ಯವಸ್ಥೆ ಸಹ ಇದೆ. ವಾಪಸ್ ಬರಬೇಕಾದ್ರೆ ಮನಸ್ಸು ತುಂಬ ಭಾರ ಅನ್ನಿಸ್ತು. ಇನ್ನೂ 2 ದಿನ ಇರಬೇಕಾಗಿತ್ತು ಅನ್ನಿಸ್ತು. ಆದರೆ ಹೊರಡಲೇಬೇಕಾಗಿತ್ತು. ನಿಜವಾಗ್ಲೂ ಇಲ್ಲಿ ವಾಸ ಮಾಡೋ ಅಂಥ ಜನರೇ ಪುಣ್ಯವಂತರು ಅನ್ನಿಸ್ತು ನನಗೆ. ಇಂತಹ ಪ್ರಕೃತಿ ಸೌಂದರ್ಯ ಸವಿಯೋದಕ್ಕೂ ಅದೃಷ್ಟ ಮಾಡಿರಬೇಕು ನಿಜವಾಗ್ಲೂ. ಅದೇನೋ ಹೇಳ್ತಾರಲ್ಲ, ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತ. ಹಾಗೆ ಬೆಂಗಳೂರಿಗೆ ವಾಪಸ್ ಬರೋವಾಗ ಹಾಗೆ ಮೈಸೂರು ಅರಮನೆ, ಮೈಸೂರು ಝೂ ನೋಡಿಕೊಂಡು ಬಂದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.